ಹಾಗೆ ಸುದ್ದಿ ಇದೆ, ನಮಗೆ ಕೂಡ ಆ ಥರ ಬಂದಿದೆ. ಈಗ ನಾವು FSLಗೆ ಕಳಿಸ್ತೀವಿ. ಈಗ FSLಇಂದ ರಿಪೋರ್ಟ್ ಬಂದಮೇಲೆ ನಮಗೆ ಗೊತ್ತಾಗುತ್ತೆ ಆ ಥರ ಯಾವುದು ವಿಡಿಯೋ ರೆಕಾರ್ಡಿಂಗ್ ಮಾಡಿದರೆ ಅಲ್ವೋ, ಅದು ಎಲ್ಲ ನಾವು ಟೆಕ್ನಿಕಲ್ ಅನಾಲಿಸಿಸಿಂದ ನಮಗೆ ಗೊತ್ತಾಗುತ್ತೆ. ಅದು ನಾವು ಚೆಕ್ ಮಾಡಬೇಕು.
ಸರ್, ಪ್ರಮುಖ ಆರೋಪಿ ಹೆಸರು ಕೈ ಬಿಟ್ಟಿದ್ದಾರೆ ಅನ್ನೋ ಒಂದು ಆರೋಪನೂ ಇದೆ ಸರ್.
ಆ ಥರ ಯಾವುದೂ ಇಲ್ಲ. ಇದರಲ್ಲಿ ಏನೇನು ಇನ್ವಾಲ್ವ್ಮೆಂಟ್ ನಮ್ಮ ತನಿಖಾ ಪ್ರಕಾರ ನಮಗೆ ಬಂದಿದೆ, ಎಲ್ಲರಿಗೆ ನಾವು ಅರೆಸ್ಟ್ ಮಾಡ್ತೀವಿ and we will not leave anyone.
ಇದ್ರಲ್ಲಿ ಯಾವ ಲವ್ ಸ್ಟೋರಿ ಏನಾದರೂ ಇದೆಯಾ? ಮೂರು ಜನ ಫ್ರೆಂಡ್ಸು, ಒಂದು ಹುಡುಗಿ, ಯಾರು ಲವ್ಸು ಆ ಥರ ಇದೆಯಾ? ನಿಜವಾಗಿಯೂ ಗ್ಯಾಂಗ್ ರೇಪ್ ಥರ ಆಗಿ ಸಾಮೂಹಿಕ ಅತ್ಯಾಚಾರ ಆಗಿದೆಯಾ ಅಂತ?
ಸಿ, POCSO act ಪ್ರಕಾರ ಯಾರು ಮೈನರ್ ಹುಡುಗಿ ಜೊತೆಗೆ ಈ ಥರ ರಿಲೇಷನ್ಶಿಪ್ ಮಾಡ್ತಾಯಿದ್ರೆ ಅದು ಅಕ್ರಮ ಇದೆ. ಸೊ ಕಾನೂನು ಪ್ರಕಾರ ಇದು ಎಲ್ಲ ಇಲ್ಲಿಗಲ್ ಇದೆ ಮತ್ತು ನಾವು ಕೂಡ ಕಾನೂನು ಪ್ರಕಾರ ನಾವು ಆ್ಯಕ್ಷನ್ ತೊಗೊಳ್ತೀವಿ.
ರೆಸಾರ್ಟ್ ಅಥವಾ ಫಾರ್ಮ್ ಹೌಸ್ ಅವ್ರ ಮೇಲೆ, ಓನರ್ ಮೇಲೂ ಏನಾದರೂ ಆ್ಯಕ್ಷನ್?
ಅದು ಫಸ್ಟ್ ಆಲ್ರೆಡಿ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಯಾವುದು ಪರ್ಮಿಷನ್ ತೊಗೊಂಡಿದ್ರೆ ಅಲ್ವೋ, ಯಾರ ಕಡೆಯಿಂದ ಪರ್ಮಿಷನ್ ತೊಗೊಂಡಿದ್ರೆ ಅದು ಎಲ್ಲ ಚೆಕ್ ಮಾಡಿಕೊಂಡು ಮತ್ತು ಅದು ರಿಸಾರ್ಟ್ ಓನರ್ ಮೇಲೆ ಏನೇನು ಆ್ಯಕ್ಷನ್ ನಾವು ತೊಗೋಬಹುದು ಅಂತ ನಾನು ವಿಚಾರ ಮಾಡ್ಕೊಂಡು ಮಾಡ್ತೀನಿ.
ಯಾಕಂದ್ರೆ ಭಾಳಷ್ಟು ಗ್ರಾಮೀಣ ಪ್ರದೇಶನಾಗ ಈ ರೀತಿ ರೆಸಾರ್ಟ್ಗಳಿದಾವೆ ಸರ್, ಈ ರೀತಿ ಫಾರ್ಮ್ ಹೌಸ್ ಇದಾವೆ. ಸೊ ಎಲ್ಲರಿಗೂ ಒಂದು.